ಗೊಂಜಾಳ ತಿನ್ನಿ ತಿನ್ಬೇಕು.
ಸ್ವೀಟ್ ಕಾರ್ನ್ ಐತ್ರಿ ಅದ.
ಸ್ವೀಟ್ ಕಾರ್ನ್ ಐತೆ ಅದ.
ಅದು ಸೂಪರ್ ಮಾಡಿರ್ತೀನಿ.
ಗೊಂಜಾಳ ತಿನ್ನಿ ತಿನ್ನೋದು ಈಗ ಫಸ್ಟ್
ಫೋನ್ ಪೇ ಇಲ್ಲ ಏನ್ರಿ ನಿಮ್ದ?
ಫೋನ್ ಪೇ ಇಲ್ರಿ ಅದು.
ಕ್ಲಾಸ್. ರೊಕ್ಕದ ಆರ್ಥಿಕ ಪರಿಸ್ಥಿತಿ ಗಂಭೀರ ಇವತ್ತು. ಏಟಾಕೈತ್ರಿ ಡೈಲಿ?
ಡೈಲಿ ಬಾಳ ಇಲ್ರಿ, ಒಳ್ಳೆ ಇದಾರ ಮಂದಿ ಜಾಸ್ತಿ ಬಂದ್ರ ಆಗತ್ರಿ, ಮಂದಿ ಜಾಸ್ತಿ.
ರವಿವಾರಕ್ಕೊಮ್ಮೆ ಮಂದಿ ಬರ್ತಿರ್ಬೇಕಲ್ಲ ರೀ.
ರವಿವಾರ ಫೋನ್ ಬರ್ತೀವಿ.
ಗೊಂಜಾಳ ತಿನ್ನಿ ತಿನ್ನೋನು. ಇಂಥ ಕ್ಲೈಮೇಟ್ ದಾಗ ಇಂಥವೆಲ್ಲ ತಿನ್ನೋದು ಮಜಾ ಮಾಡುದ್ರಿ, ಮನ್ಯಾಗ ಕುಂದ್ರುದಲ್ಲ. ಏನಂತೀವ ಪ್ರಮೋದ? ಸಾಲ
ಸಾಲ ಮಾಡಿದ್ರು ಅಡ್ಡಾಡ್ರಿ ಅಡ್ಡಾಡ್.
ಯಾರ್ ನಿಮ್ಮ ಅಪ್ಪ ಕೊಡ್ತಾನ?
ಒಟ್ಟ ಅಡ್ಯಾಡ್ಬೇಕು,
ಜೀವನ್ದಾಗ ಏನಿಲ್ಲ,
ಒಟ್ಟ ಅಡ್ಯಾಡುದ.
ಒಟ್ಟ ಅಡ್ಡಾಡುದ.
ಬರ್ರಿ, ಗೊಡಚಿನಮಲ್ಕಿ ಬಂತು. ಇಂಥ ಕ್ಲೈಮೇಟ್ ದಾಗ ಗೊಂಜಾಳ ತಿನ್ನಿ ತಿನ್ನೋದ್ ಪೀ ಅಂದ್ರ ಬೆಂಕಿ ಬಬ್ಳಾದಿ. ನೀವು ಗೊಡಚಿನಮಲ್ಕಿ ಬಂದ್ರ ಗೊಂಜಾಳ ತಿನ್ನಿ ತಿನ್ಕೊಂತ ಪಾಸ್ ನೋಡ್ರಿ. ಹಂಗ ನೋಡಿದ್ರ ಮಜಾ ಬರೋದಿಲ್ಲ ಅಷ್ಟ, ಮತ್ತೇನಿಲ್ರಿ. ನಮ್ ದೋಸ್ತ ಶೇಂಗಾ ಪ್ಯಾಕೆಟ್ ಸಿಕ್ ನೋಡ್ರಿ.
ನಂಗ್ ಶೇಂಗಾ ಪ್ಯಾಕೆಟ್ ಸಿಕ್ಕೈತ್ರಿ, ಶೇಂಗಾ ಪ್ಯಾಕೆಟ್.
ಸ್ನಾಕ್ಸ್ ಅದು.
ಸ್ನಾಕ್ಸ್ ಆತ್ರಲ್ಲ ಇವತ್ತಿನ.
ನಮ್ ದೋಸ್ತರು ನಾವ್ ಎಲ್ಲಾರ್ಗು ಕರ್ದೀವ್ರಿ, ಗೊಡಚಿನಮಲ್ಕಿ ಹೋಗೋಣ ಬಾರೋ ಅಂತ. ಎಲ್ಲಾರು ಟೈಮ್ ಇಲ್ಲ, ಅದಿಲ್ಲ, ಇದಿಲ್ಲ, ತುಡುಗಾರ್ ತಂತಿ. ಟೈಮ್ ಸಿಕ್ಕಾರ ನಾಲ್ಕ್ ಮಂದಿ ಬಂದೀವು. ಬಂದಿದ್ದಕ್ಕೂ ಸಾರ್ಧಕ ಆತ. ಇಲ್ಲಿ ನೋಡ್ರಿ, ನಮ್ಮ ಮನೆ ಸರ್ ಇವ್ರು ಡೈರೆಕ್ಷನ್. ಗೊಡಚಿನಮಲ್ಕಿ ಇಟ್ಟು ಚಂದ ಐತಿ ಅಂದ್ರ ರೀ, ನೀವು ನೋಡಿದ್ರೆ ಹುಚ್ಚಾಕ. ಅಟ್ಟ ನೀರ್ ಐತ್ರಿ ನೋಡ್ರಿ, ಅಟ್ಟ ನೀರ್, ಅಟ್ಟ ಚಂದ ರೀ, ಅಟ್ಟ ಸೂಪರ್, ಅಟ್ಟ ಬ್ಯೂಟಿಫುಲ್ ಎಲ್ಲಾ ರೀ. ನೋಡ್ಬರ್ರಿ, ನೋಡ್ಬರ್ರಿ, ಬರೇ ಬರೇ ಗೊಡಚಿನಮಲ್ಕಿ ಫಾಲ್ಸ್ ನೋಡೋದ, ಮತ್ತೇನ್ ಬೇರೆ ಏನ್ ನೋಡೋದು. ಎದಕ್ಕ ಬ್ಯೂಟಿಫುಲ್ ಅಂತಾರ ಅಂದ್ರ ಇಂಥವಕ್ಕೆಲ್ಲಾ ಬ್ಯೂಟಿಫುಲ್ ಅಂತಾರ. ಬಂದ್ ನೋಡ್ರಿ ಒಂದ್ ಸ್ವಲ್ಪ ಸ್ವರ್ಗಾನ ಸಿಕ್ಕಂಗ ಆಕೈತಿ ನಮ್. ನನಗಂತೂ ಬಾಳ ಇಷ್ಟ ಆಯ್ತು, ನೀವು ಬರ್ರಿ. ಸ್ವರ್ಗ ಅಂದ್ರೆ ಎದಕ್ ಅಂತಾರಂದ್ರ ಇದಕ್ಕ ಅಂತಾರ ನೋಡ್ರಿ. ಇದು ಗೊಡಚಿನಮಲ್ಕಿ ಫಾಲ್ಸ್ ಐತ್ರಿ. ಏಕ್ ನಂಬರ್ ಐತ್ರಿ, ಬರ್ರಿ, ವಿಸಿಟ್ ಮಾಡ್ರಿ. ಸಾಲಾದ್ರೂ ಮಾಡಿ ಕಡೆ ಗೊಡಚಿನಮಲ್ಕಿ ಬಂದ್ ಒಂದ್ ಸ್ವಲ್ಪ ನೋಡ್ರಿ ಇಂತ ಪ್ಲೇಸ್. ಇಲ್ಲಿ ವೈಬ್ ಏನೈತಲ್ರಿ, ಯಾರಿಗೂ ಸಿಗೋದಿಲ್ಲ. ನೀವು ಬಂದ್ ಮೇಲೆ ಗೊತ್ತಾಗೋದ್ರಿ ಇಲ್ಲಿ ಹೆಂಗೈತಿ, ಏನೈತಿ, ಎಷ್ಟ್ ಚಲೋ ಐತಿ, ಎಷ್ಟ್ ಚಲೋ ಇಲ್ಲ. ಹಂಗ ಪಾಗ ಬಡಿಯಾಕತ್ತ ಸ್ವರ್ಗದಿಂದ ನಮಗ್ ಹೊಗಿ ಬಡಿಯಾತಿತ್ರಿ, ಆ ತರ ಫೀಲ್ ಆಗತೈತಿ. ಬಂದ್ ನೀವು ವಿಸಿಟ್ ಮಾಡ್ರಿ.